ನೀಲಿ ನಕ್ಷೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ಬೇಕು. ಮನೆ ಕಟ್ಟಬೇಕಾದ್ರೆ ಗಮನಿಸಲೇಬೇಕಾದಂತಹ ಮೂಲ ವಾಸ್ತು ತತ್ವಗಳು ಯಾವುದು?
ಆರ್ಕಿಟೆಕ್ಟ್ಸು ಮತ್ತು ವಾಸ್ತುಶಿಲ್ಪಕಾರರು ನಕ್ಷೆಯನ್ನು ಬರೀತಾರೆ. ಬರೆಯೋದಕ್ಕೆ ಮುಂಚೆ ನಿವೇಶನದ ಉದ್ದ ಅಗಲನ ಮೆಷರ್ಮೆಂಟ್ ಮಾಡಿ ಅದನ್ನು ಮೂಲೆ ಮಟ್ಟಕ್ಕೆ ತಂದು ನಿಲ್ಲಿಸ್ಕೊಬೇಕು. ಇದು ಮೂಲ ಕಾರ್ಯಕ್ರಮ. ನಂತರ ಅದರಲ್ಲಿ ಅಕಸ್ಮಾತು ಅದು ತಡೆರಹಿತ ಅಂದರೆ ಕಾಂಪೌಂಡ್ಗಳು ಇಲ್ಲ ಅಂತೇಳಿದ್ರೆ ಕಾಂಪೌಂಡನ್ನು ಸೃಷ್ಟಿ ಮಾಡಿಕೊಂಡ್ರೆ ಅದು ಒಂದು ಆಯದ ಆಕಾರದಲ್ಲಿ ಬರುತ್ತೆ. ಅಂದರೆ ರೆಕ್ಟ್ಯಾಂಗಲ್ ಅಥವಾ ಸ್ಕ್ವೇರ್, ಚೌಕಾಕಾರ, ಆಯತಕಾರ ಬರುತ್ತೆ. ಅದಾದ ನಂತರ ನಿವೇಶನ ಉದ್ದ ಅಳತೆ ತೊಗೊಂಡ್ರೆ ರಸ್ತೆ ಯಾವ ದಿಕ್ಕಿದೆ, ಆ ರಸ್ತೆಯ ದಿಕ್ಕಿನಲ್ಲಿ ಅನುಗುಣವಾಗಿ ನಮಗೆ ಯಾವುದು ಸವಲತ್ತುಗಳು ಸಿಗುತ್ತೆ ಅಂತ ನೋಡಿಕೊಂಡು ನೀಲಿ ನಕ್ಷೆಗೆ ಯೋಜನೆ ಮಾಡಲು ವಾಸ್ತುಶಿಲ್ಪಕಾರರು ಶುರು ಮಾಡ್ತಾರೆ. ಮೂಲವಾಗಿ ಚೌಕಾಕಾರ ಆಯತಕಾರಗೆ ವಾಸ್ತು ದೋಷ ಇರದೇ ಇರುವುದನ್ನು ಶುರು ಮಾಡೋದಕ್ಕೆ ಮುಂಚೆ ನೋಡಬೇಕು. ಅದನ್ನು ವೀಡಿಯೋ ಮಾಡಿ ನೋಡೋದು ಅಥವಾ ಸೈಟನ್ನು ನೋಡೋದು, ಆ ಸೈಟ್ ಅಳತೆ ನೋಡೋದು ಪತ್ರದಲ್ಲಿ ನಿವೇಶನದಲ್ಲಿ ಇರುತ್ತೆ. ಆದರೆ ಚೌಕಾಕಾರ ಆಯತಕಾರ ಅಳತೆ ತಗೊಂಡಾಗ ಒಂಚೂರು ಪಕ್ಕದ ಮನೆ ಗೋಡೆಯವರು ಎನ್ಕ್ರೋಚ್ಮೆಂಟ್ ಮಾಡಿರ್ತಾರೆ, ಇಲ್ಲ ಒಂಚೂರು ಎನ್ಕ್ರೋಚ್ಮೆಂಟ್ ಆಗಿರುತ್ತೆ. ಇದನ್ನು ಚೆಕ್ ಮಾಡಿಸಿ ನಂತರ ನೀವು ನೀಲಿ ನಕ್ಷೆನ ಸೃಷ್ಟಿ ಮಾಡಿಸ್ಬೇಕು.